Hi friends, welcome to Shobha Ladies Fashion. Friends, ನಾನಿವತ್ತು ಒಂದು ಹೇರ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು, ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾ ಇದೆಯೋ, ಡ್ಯಾಂಡ್ರಫ್ ಇದೆಯೋ ಅವ್ರಿಗೆಲ್ಲನೂ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು ಹೇರ್ ಆಯಿಲು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಇದು. ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಈಗ ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಹಸಿ ಕರಿಬೇವು ತಗೊಂಡಿದ್ದೀನಿ ನೋಡಿ, ಒಂದು ಇಡಿಯಷ್ಟು ಹಸಿ ಕರಿಬೇವು. ಇದನ್ನು ತೊಳೆದುಬಿಟ್ಟು ಸ್ವಲ್ಪ ಆರಿಸ್ಕೊಂಡಿದ್ದೀನಿ, ನೀರಿನ ಅಂಶ ಎಲ್ಲ ಹೋಗುವಷ್ಟು. ನೋಡಿ, ನೀರಿನ ಅಂಶ ಇನ್ನೂ ಸ್ವಲ್ಪ ಹಾಗೆ ಇದೆ, ಅದು ರುಬ್ತೀವಲ್ಲ ಅದಕ್ಕೆ ಸ್ವಲ್ಪ ಸರಿ ಹೋಗುತ್ತೆ. ಹಾಗೆ ಇದಕ್ಕೆ ಮೆಂತ್ಯಕಾಳು ತಗೊಂಡಿದ್ದೀನಿ. ಮೆಂತ್ಯಕಾಳು 2 ಸ್ಪೂನ್ ತಗೊಂಡ್ರೆ ಸಾಕು. ಹಾಗೆ ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನಾನು ತಗೊಂಡಿರೋದು ಪ್ಯಾರಾಶೂಟು. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದೇ ಕೊಬ್ಬರಿ ಎಣ್ಣೆ ತಗೊಳ್ಳಿ. ಹಾಗೆ ಹರಳೆಣ್ಣೆ ತಗೊಂಡಿದ್ದೀನಿ. ಇದು ಹರಳೆಣ್ಣೆ ಬಂದು ನಾನು ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಹರಳೆಣ್ಣೆ ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ, ಕ್ಯಾಸ್ಟ್ರಲ್ ಆಯಿಲ್ ಅಂತಾರಲ್ಲ ಅದು. ಹಾಗೆ ನೋಡಿ, ಇಲ್ಲಿ ಆಮ್ಲ ಪೌಡ್ರ್ ತಗೊಂಡಿದ್ದೀನಿ. ಆಮ್ಲ ಪೌಡ್ರು ಕೂಡ ಅಷ್ಟೇ, ಯಾವ್ದು ಬೇಕಾದರೂ ಯಾವ ಕಂಪ್ನಿ ಬೇಕಾದರೂ ತಗೋಬೋದು. ಆಮ್ಲ ಪೌಡ್ರು ನೋಡಿ, ಅಂದರೆ ಬೆಟ್ಟದ ನಲ್ಲಿಕಾಯಿ ಪೌಡ್ರ್ ಇದು. ಹಾಗೆ ಬೆಟ್ಟದ ನಲ್ಲಿಕಾಯಿ ಇರುತ್ತಲ್ವ, ಬೆಟ್ಟದ ನಲ್ಲಿಕಾಯಿ ಹಸಿದು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಸಿದಿಲ್ಲ ಅಂದ್ಬಿಟ್ಟು ಪೌಡ್ರನ್ನ ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು ಮೆಂತ್ಯಕಾಳು. ಈಗ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮೆಂತ್ಯಕಾಳನ್ನ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕರ್ಬೇವನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇರೆ ಏನು ಬೇಡ, ಬರೀ ಮೆಂತ್ಯಕಾಳು ಮತ್ತು ಕರ್ಬೇವಿದ್ರೆ ಸಾಕು. ತುಂಬಾ ಬೆನಿಫಿಟ್ ಕೊಡುತ್ತೆ ಇದು, ತುಂಬ ಯೂಸ್ಫುಲ್ ಆಗಿರುವಂಥದ್ದು ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಕೊತಾ ಇದ್ದೀನಿ. ಹಾಗೆ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಒಂದು ಗ್ಲಾಸಷ್ಟು ತಗೋಬೇಕು, ಹರಳೆಣ್ಣೆ ಬಂದು ಅರ್ಧ ಗ್ಲಾಸ್ ತಗೋಬೇಕು. ಇಲ್ಲ ಎರಡೂ ಒಂದೇ ಸಮ ಪ್ರಮಾಣದಲ್ಲಿ ತಗೊಂಡ್ರೂ ಪರವಾಗಿಲ್ಲ. ನಾನಿಲ್ಲಿ ಒಂದು ಗ್ಲಾಸ್ ಕೊಬ್ಬರಿ ಎಣ್ಣೆ, ಅರ್ಧ ಗ್ಲಾಸ್ ಹರಳೆಣ್ಣೆ ಹಾಕ್ಕೊತಾ ಇದ್ದೀನಿ. ಹರಳೆಣ್ಣೆ ಜಾಸ್ತಿ ತುಂಬ ಥಿಕ್ನೆಸ್ ಆಗಿರುತ್ತಲ್ವ, ಅದಕ್ಕೆ ನಾನು ಅರ್ಧ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಮ ಪ್ರಮಾಣವಾಗಿ ಕೂಡ ಹಾಕ್ಕೋಬೋದು. ಹರಳೆಣ್ಣೆ ಒಂದು ಗ್ಲಾಸು, ಇಲ್ಲ ಕೊಬ್ಬರಿ ಹರಳೆಣ್ಣೆ ಒಂದು ಗ್ಲಾಸು, ಕೊಬ್ಬರಿ ಎಣ್ಣೆ ಒಂದು ಗ್ಲಾಸ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಗ್ಲಾಸ್ ಅದು ಅರ್ಧ ಗ್ಲಾಸ್ ಇದು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಈ ಕಪ್ಪಲ್ಲಿ ಹಾಕ್ತಾಯಿದ್ದೀನಿ. ಈ ಕಪ್ಪು ತುಂಬ ಹಾಕ್ಕೊತೀನಿ. ಹೇರ್ ಆಯಿಲು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೋಬೋದು. ವಾರಕ್ಕಾಗುವಷ್ಟು, ಇಲ್ಲಾಂದರೆ ಒಂದು ತಿಂಗಳಿಗಾಗುವಷ್ಟು ಮಾಡಿಕೊಂಡ್ರು ಸರಿ ಹೋಗುತ್ತೆ. ನೋಡಿ, ಈಗ ಒಂದು ಕಪ್ಪು ತುಂಬ ತಗೊಂಡಿದ್ದೀನಿ. ಇದನ್ನು ಬಾಣಲಿಗೆ ಹಾಕ್ಕೊತೀನಿ. ಕೊಬ್ಬರಿ ಎಣ್ಣೆ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಪ್ಯಾರಾಶೂಟ್ ಆಯಿಲ್ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಇದೆ, ಹಾಕ್ಬಿಡ್ತೀನಿ. ಇದು ಫುಲ್ ಖಾಲಿ ಆಗಿಬಿಟ್ಟಿದೆ ಬಾಟ್ಲು. ಇದೆಷ್ಟಿದೆ, ಸ್ವಲ್ಪನೇ ಇರೋದು, ಅದಕ್ಕೆಲ್ಲ ಹಾಕ್ಬಿಟ್ಟೆ. ಈಗ ಹರಳೆಣ್ಣೆ ಬಂದು ನಾನು ನೋಡಿ ಅರ್ಧ ಕಪ್ಪಷ್ಟು ಹಾಕ್ಕೊತೀನಿ. ಇಷ್ಟ ಹಾಕ್ಕೊತೀನಿ ಸಾಕು ಅಂತ. ನೀವು ಬೇಕಾದರೆ ಒಂದು ಕಪ್ ಕೂಡ ಹಾಕ್ಕೊಬೋದು. ಈಗ ಎರಡೂ ಸ್ವಲ್ಪ ಬಿಸಿ ಆಗಲಿ. ಈಗ ಸ್ವಲ್ಪ ಬಿಸಿ ಆಗಿದ ತಕ್ಷಣ ಈ ರುಬ್ಬಿರೋ ಅಂಥದ್ದು, ಈ ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ ಕರಿಬೇವು ಮತ್ತು ಮೆಂತ್ಯಕಾಳನ್ನ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಯಾಕಂದರೆ ಅದರಲ್ಲಿರುವಂಥ ಇದೆಲ್ಲ ಬಿಡಬೇಕಲ್ವ, ಅದಕ್ಕೋಸ್ಕರ ಆದಷ್ಟು ಸ್ಲಿಮ್ಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ಮಾಡ್ತಾ ಇರಬೇಕು. ಕೊಬ್ಬರಿ ಎಣ್ಣೆ ಹಾಕಿರೋದು ನೋಡಿ, ನೊರೆ ನೊರೆ ಥರ ಬರ್ತಾ ಇದೆಯಲ್ವ, ಇದು ಕೊಬ್ಬರಿ ಎಣ್ಣೆ ಹಾಕಿರೋದಕ್ಕೆ ಈ ಥರ ಆಗುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಫ್ರೈ ಆಗ್ತಾ ಆಗ್ತಾ ಈ ನೊರೆ ಏನಿದೆ ಅದೆಲ್ಲ ಕಡಿಮೆ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಆಗಾಗ ಸ್ಲಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಇದು ಒಂದು 10ರಿಂದ 15 ನಿಮಿಷ ಇದೇ ಥರನೇ ಕುದಿಬೇಕು. ಇಲ್ಲ ಅಂದರೆ ಹಾಗೆ ಆಯಿಲ್ ಕೂಡ ಬ್ಲಾಕ್ ಆಗಿ ಫುಲ್ ಸೀದೋಗೋವರೆಗೂ ನಾವು ಕಾಯಿಸಬಾರ್ದು. ನೋಡಿಕೊಂಡು ಕರೆಕ್ಟಾಗಿ ಒಂದು 10ರಿಂದ 15 ನಿಮಿಷ ನೋಡಿಕೊಂಡು ಕರೆಕ್ಟ್ ಟೈಮ್ಗೆ ಅದನ್ನು ಆಫ್ ಮಾಡ್ಕೋಬೇಕು. ಈಗ ನೋಡಿ ನೊರೆ ಥರ ಬರ್ತಾ ಇದೆಯಲ್ಲ, ಆಗಾಗ ಈ ಥರ ಕೈ ಆಡಿಸ್ತಾ ಇರಬೇಕಷ್ಟೆ.
ಈಗ ಇದನ್ನು ಒಂದು 10 ನಿಮಿಷ ಕುದಿಯೋಕೆ ಬಿಡ್ತೀನಿ. ಕುದ್ದಾದಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಿಮಗೆ ನ್ಯಾಚುರಲ್ ಆಗಿ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಅದನ್ನು ತುರಿದ್ಬಿಟ್ಟು ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನ್ಯಾಚುರಲ್ ಆಗಿರೋದು ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಆದರೆ ಈಗ ಸದ್ಯಕ್ಕೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿಲ್ಲ, ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಪೌಡ್ರಿಂದ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದಾಗ ಅದು ಕೂಡ ತೋರಿಸ್ತೀನಿ, ಅದು ಹೇಗೆ ಮಾಡೋದು ಅಂತ. ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಹಾಗೆ ನಾವು ಕೊಬ್ಬರಿ ಎಣ್ಣೆ ಮತ್ತು ಹಳ್ಳೆಣ್ಣೆ ಈ ಥರ ಕಾಯಿಸ್ತಾವಾಗ ಆದಷ್ಟು ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಸ್ವಲ್ಪ ಏನಾದರೂ ಜೋರಾಗಿ ಇಟ್ಟಿದ್ದೀವಿ ಅಂದರೆ ತುಂಬ ಎಣ್ಣೆ ಎಲ್ಲ ಉಕ್ಕು ಬಿಡುತ್ತೆ. ನೋಡಿ ನೊರೆ ಹೇಗೆ ಬರುತ್ತೆ ಅಂತ ನೋಡಿ ತೋರಿಸ್ತೀನಿ ಬೇಕಾದರೆ. ಈಗ ಜೋರಾಗಿ ಇಟ್ಟಿದ್ದೀನಿ ನೋಡಿ, ಜೋರಾಗಿಟ್ಟರೆ ಅದು ತುಂಬಾ ಉಕ್ಕುತ್ತಾ ಇರುತ್ತೆ. ಅದಕ್ಕೆ ಆದಷ್ಟು ಕಡಿಮೆಯಲ್ಲೇ ಇಟ್ಕೊಂಡು ನಾವು ಮಾಡ್ಕೋಬೇಕು. ಹಾಗೆ ಆಮ್ಲ ಪೌಡ್ರು ಮತ್ತು ಬೆಟ್ಟದ ನೆಲ್ಲಿಕಾಯಿ ಎರಡೂ ಕೂಡ ಇಲ್ಲ, ನಾವೇನು ಮಾಡೋದು ಅನ್ನೋ ಹಾಗಿದ್ರೆ ಬರೀ ಮೆಂತ್ಯಕಾಳು ಮತ್ತು ಕರಿಬೇವು ಕೂಡ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬಾ ಬೆನಿಫಿಟ್ ಇದೆ. ಇದು ಕೂಡ ತುಂಬ ಒಳ್ಳೆಯದು, ಹೇರ್ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಕೂದಲು ಉದುರೋದು ಕೂಡ ತುಂಬ ಕಡಿಮೆ ಆಗುತ್ತೆ. ನಾನು ಈ ಥರ ಪ್ರತಿದಿನ ಸುಮಾರು ಒಂದು 3-4 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಕೂದಲು ಮೊದಲಿಗಿಂತ ಈಗ ಪರವಾಗಿಲ್ಲ, ಕೂದಲು ಉದುರೋದೆಲ್ಲನೂ ಮೊದಲಿಗಿಂತ ಪರವಾಗಿಲ್ಲ. ಈಗ ಇದು ಅರ್ಧ ಕುದ್ದಿದ್ದಾಗಿದೆ. ಈ ಟೈಮಲ್ಲಿ ನಾನೊಂದು ಸ್ಪೂನಷ್ಟು ನೋಡಿ, ಇಷ್ಟಾದರೆ ಸಾಕು, ಒಂದು ಸ್ಪೂನಷ್ಟು ಬೆಟ್ಟದ ನೆಲ್ಲಿಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಎರಡು ಸೇರಿಸಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ಥರ ಕಲಿಸ್ತಾ ಇರಬೇಕು. ಹಾಗೆ ಇದು ಸ್ವಲ್ಪ ಬ್ಲ್ಯಾಕ್ ಬರುತ್ತೆ, ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿ ಪೌಡ್ರೆಲ್ಲ ಹಾಕಿರೋದು, ಅದಕ್ಕೆ ಸ್ವಲ್ಪ ಆಯಿಲ್ ಬ್ಲ್ಯಾಕ್ ಬರುತ್ತೆ. ನಿಮಗೇನಾದರೂ ಈ ಥರ ಬ್ಲ್ಯಾಕ್ ಬೇಡ ಅನ್ನೋ ಹಾಗಿದ್ದರೆ ಹಾಗೆ ಈ ಪೌಡ್ರನ್ನ ಯೂಸ್ ಮಾಡೋ ಬದಲು ಬೆಟ್ಟದ ನೆಲ್ಲಿಕಾಯಿದು ಬೆಟ್ಟದ ನೆಲ್ಲಿಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆಯಿಲ್ ಕೂಡ ಅಷ್ಟೇ ಬ್ಲ್ಯಾಕ್ ಆಗಲ್ಲ ಅದು. ನೋಡಿ ಸ್ವಲ್ಪ ಬ್ಲ್ಯಾಕ್ ಬರುತ್ತೆ, ಯಾಕಂದರೆ ಪೌಡರ್ ಅಲ್ವಾ, ಎಣ್ಣೆಯಲ್ಲಿ ತುಂಬ ಬೇಗ ಇದಾಗುತ್ತೆ. ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಬೆಟ್ಟದ ನೆಲ್ಲಿಕಾಯ್ದು ಪೌಡ್ರ್ ತಗೊತೀವಲ್ಲ, ಆಮ್ಲ ಪೌಡ್ರು, ಇದನ್ನು ಯೂಸ್ ಮಾಡಾದಮೇಲೆ ಇಲ್ಲಿ ಗಾಳಿ ಹೋಗೋ ರೀತಿ ಇಡಬಾರ್ದು. ಕ್ಲೀನಾಗಿ ಇದನ್ನು ಪ್ರೆಸ್ ಮಾಡಿಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದು ಕವರಲ್ಲಿ ಹಾಕಿ ಕಟ್ಟಿಕ್ಬಿಡಬೇಕು. ಇಲ್ಲ ಇಲ್ಲಿ ಇದಕ್ಕೆ ಒಂದು ಕ್ಲಿಪ್ ಬರುತ್ತಲ್ವ, ಅದನ್ನು ಕೂಡ ಹಾಕಿಕ್ಬೇಕು. ಇಲ್ಲ ಒಂದು ರಬ್ಬರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಯಾವುದೇ ಕಾರಣಕ್ಕೂ ಗಾಳಿ ಹೋಗೋ ಥರ ಇಡಬಾರ್ದು. ನೋಡಿ, ಈಗ ಇದು ರೆಡಿ ಆಯಿತು. ನೋಡಿ, ಕಲರ್ ಈ ಥರ ಬಂದಿದೆ. ಇದನ್ನು ಒಂದಿನ ಹಾಗೆ ಬಿಟ್ಬಿಡೋಣ, ಇದರಲ್ಲೇ ಇದ್ದು ಬಿಡಲಿ. ಯಾಕಂದರೆ ಬಿಸಿ ಆರಬೇಕಲ್ವ, ಅದಕ್ಕೆ ಬಿಸಿ ಆರೋವರೆಗೂ ಇದನ್ನು ಬಿಟ್ಬಿಟ್ಟು ಆಮೇಲೆ ಒಂದು ಬಾಟ್ಲಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಇದನ್ನು ಗ್ಯಾಸ್ ಆಫ್ ಮಾಡಿಟ್ಬಿಟ್ಟು ಇದು ಫುಲ್ ಆರಿದ್ಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಬಿಸಿ ಎಲ್ಲ ಹಾರಿದೆ. ನಾನಿದು ರಾತ್ರಿ ಮಾಡಿಕ್ಕಿರೋದು, ಬೆಳಗ್ಗೆ ಅಷ್ಟೊತ್ತಿಗೆ ಹಾರುತ್ತಲ್ವ ಅಂದ್ಬಿಟ್ಟು. ನೋಡಿ, ಈಗ ರೆಡಿ ಆಗಿದೆ. ಈಗ ಇದನ್ನು ಸೋದಿಸ್ಕೊಳ್ಳೋಣ. ನಾನು ರಾತ್ರಿ ಈ ಬೌಲ್ನ ಯೂಸ್ ಮಾಡಿದ್ನಲ್ವ, ಅದು ಎಣ್ಣೆ ಆಗಿದೆ ಅಂದ್ಬಿಟ್ಟು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೋದಿಸ್ಕೊಂಡು ನೋಡಿ, ಈ ಥರ ಸೋದಿಸ್ಕೊಂಡು ಯಾವುದಾದ್ರೂ ಒಂದು ಬಾಟ್ಲಿಗೆ ಹಾಕ್ಕೊಬೇಕು. ನಾನು ಈ ಥರ ಈ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಇದು ಸ್ಪ್ರೇ ಬಾಟ್ಲಿದು. ಸದ್ಯಕ್ಕೀಗ ನಾನು ಈ ಬಾಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಹಾಗೆ ನೋಡಿ, ಸ್ಪ್ರೇ ಬಾಟ್ಲಲ್ಲಿ ಇದು ನಲ್ಲಿಕಾಯಿ ಪೌಡ್ರ್ ಹಾಕ್ತೀವಲ್ಲ, ಆಮ್ಲ ಪೌಡ್ರು, ಅದು ಹೋಗ್ಬಿಟ್ಟು ಇಲ್ಲಿ ಎಷ್ಟೇ ಫಿಲ್ಟ್ರ್ ಮಾಡಿದ್ರು ಅದು ಹಾಗೇ ಇರುತ್ತೆ ನೋಡಿ. ಅಂದರೆ ಕೊನೆಯಲ್ಲಿ ಬಾಟ್ಲಿಗೆ ಹಾಕ್ತೀವಲ್ಲ, ಅದು ತಳದಲ್ಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಆಗ ನಾವು ಸ್ಪ್ರೇ ಮಾಡಿದಾಗ ಈ ಪೈಪ್ ಒಳಗಡೆ ಬಂದು ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ಪ್ರೇನ ಯೂಸ್ ಮಾಡಬಾರ್ದು. ಒಂದು ಬಾಟ್ಲಿಗೆ ಹಾಕ್ಕೊಂಡು ನಾವು ಹಾಗೆ ಕೈಗೆ ಹಾಕ್ಕೊಂಡು ಹಾಕ್ಕೊಳ್ಳೋ ಥರ ಹಾಕ್ಕೋಬೇಕು. ಈಗ ಸದ್ಯಕ್ಕೆ ನನ್ನ ಹತ್ರ ಈ ಬಾಟ್ಲಿದೆ ಅಂದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಹಾಗೆ ಹಾಕ್ಕೊತೀನಿ, ಸ್ಪ್ರೇಯಲ್ಲೆಲ್ಲ ಯೂಸ್ ಮಾಡ್ಕೊಳ್ಳಲ್ಲ. ನೋಡಿ, ಈಗ ಈ ಬಾಟ್ಲ್ ತುಂಬ ಬಂತು, ಇನ್ನೂ ಇದೆ, ಇನ್ನೂ ಈ ಥರದೊಂದು ಬಾಟ್ಲ್ ಆಗುತ್ತೆ. ನಾನಿದು ಇನ್ನೊಂದು ಬಾಟ್ಲು ಸ್ಟೋರ್ ಮಾಡಿಟ್ಕೊತೀನಿ. ಇದು ಖಾಲಿ ಆದಮೇಲೆ ಇದಕ್ಕೆ ಹಾಕ್ಕೊತೀನಿ. ಎಣ್ಣೆ ಸ್ವಲ್ಪ ಸೋರ್ಬಿಡ್ತು, ಅದಕ್ಕೆ ಒರೆಸ್ಕೊತಾ ಇದ್ದೀನಿ. ನೋಡಿ, ಈಗ ಹೇರ್ ಆಯಿಲ್ ರೆಡಿ ಆಯಿತು. ಇದನ್ನು ಎತ್ತಿಟ್ಬಿಟ್ಟು ಹೇಳ್ತೀನಿ.
ಫ್ರೆಂಡ್ಸ್ ನೋಡಿ, ಈಗ ಹೇರ್ ಆಯಿಲ್ ರೆಡಿ ಆಯಿತು. ಯಾರಿಗೆಲ್ಲ ಕೂದಲು ಉದುರುತ್ತೋ ಇದನ್ನು ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಹೇರ್ ಆಯಿಲ್ ತುಂಬ ಚೆನ್ನಾಗಿದೆ. ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ತುಂಬ ದಿನಗಳಿಂದ. ನನಗೂ ಕೂಡ ಹೇರ್ ಫಾಲ್ ಆಗೋದು ಕಡಿಮೆ ಆಗಿದೆ. ನೋಡಿ, ಆಯಿಲ್ ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಈ ಆಯಿಲ್ನ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ, ಬರೀ ಕೂದಲಿಗಿಡೋದಲ್ಲ, ನಮ್ಮ ಬುಡಕ್ಕೆ, ಕೂದಲಿನ ಬುಡಕ್ಕೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.